ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಕಳೆದ ಕೆಲವು ದಿನಗಳಿಂದ ರಾಜ್ಯ ರಾಜಕಾರಣದಲ್ಲಿ ಆಂತರಿಕವಾಗಿ ಕೆಲವೊಂದು ಬೆಳವಣಿಗೆಗಳಾಗ್ತಾ ಇದೆ. ರಾಜ್ಯ ರಾಜಕಾರಣದಲ್ಲಿ ಅಂತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ, ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲವೊಂದು ಬದಲಾವಣೆಗಳಾಗ್ತಿವೆ. ಅದು ಯಾವುದು ಅಂದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೆಚ್ಚು ಆಕ್ಟಿವ್ ಆಗಿ ಕಾಣ್ತಾ ಇದ್ದಾರೆ. ಉಪಮುಖ್ಯಮಂತ್ರಿ ಶಿವಕುಮಾರ್ ಅವರು ಸ್ವಲ್ಪ ಮನ್ ಮಟ್ಟಿಗೆ ಅನ್ಈಸಿನೆಸ್ ಅವರಲ್ಲಿ ಕಾಣ್ತಾ ಇದೆ. ಏನಿದು, ಏನಿದರ ಬೆಳವಣಿಗೆ, ಇದಕ್ಕೆ ಕಾರಣ ಏನು? ನೀವು ಗಮನಿಸಿರ್ಬೋದು, ಕಳೆದ ಕೆಲವು ದಿನಗಳಿಂದ ಸಿದ್ದರಾಮಯ್ಯನವರು ಅಧಿಕಾರಿಗಳ ಮೀಟಿಂಗ್ ಮಾಡ್ತಿದ್ದಾರೆ, ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಿದ್ದಾರೆ, ಆಡಳಿತದಲ್ಲಿ ಒಂದು ಬಿಗಿಯನ್ನ ತರುವ ಒಂದು ಯತ್ನ ಕಾಣ್ತಾ ಇದೆ. ಇದೇನೇ ಒಂದು ನೀವು ಎರಡು ಮೂರು ತಿಂಗಳ ಹಿಂದಿನವರೆಗೆ ಇದು ಕಾಣ್ತಾ ಇರಲಿಲ್ಲ, ಎಲ್ಲವೂ ಸಡಿಲವಾದಂತೆ ಕಾಣ್ತಾ ಇತ್ತು, ಅಥವಾ ಯಾರು ಹೇಳಿ ಕೇಳುವವರು ಇಲ್ಲವರು ಅಂತ ಕಾಣ್ತಾ ಇತ್ತು. ಆ ಬಗ್ಗೆ ನಾನು ಮಾತನಾಡಿದೆ. ಅಂದ್ರೆ ಸಿದ್ದರಾಮಯ್ಯವ್ರಿಗೆ ಇದೆಲ್ಲ ಸಾಕು ಅನಿಸಿದ್ಯಾ ಅಂತ ನಾನೊಂದು ವಿಶ್ಲೇಷಣೆಯಲ್ಲಿ ಕೂಡ ಮಾತನಾಡಿದ್ದೆ. ಇವಾಗ ಸಾಕಪ್ಪ ಇನ್ನು ಅಂತ ಅಂದ್ರೆ, ಒಬ್ಬ ರಾಜಕಾರಣಿಗೆ ಯಾವುದೋ ಒಂದು ಹಂತದಲ್ಲಿ ಸಾಕು ಅನ್ನಿಸುವುದಿಲ್ಲ. Not only ರಾಜಕಾರಣಿಗಳು ಮಾತ್ರ ಅಲ್ಲ, ಬದುಕಿನಲ್ಲಿ ಇರುವವರು ಬಹಳ ಜನ ಇದು ಸಾಕಪ್ಪ ಅನ್ಸುತ್ತೆ. ನಾವು ಪತ್ರಿಕೋದ್ಯಮಿಗಳಾಗಿದ್ರೆ ಸಾಕಪ್ಪ ಪತ್ರಿಕೋದ್ಯಮ ಇನ್ನೇನು ಬಿಟ್ಟು ಬೇಡ ಅನ್ಸುತ್ತೆ, ಅಥವಾ ಇನ್ನೇನೋ ಕೆಲಸ ಮಾಡೋರು ಅಂತ ಒಂದು ಅಂದ್ರೆ ಒಂದು ರೀತಿ ನಮ್ಮ ವೃತ್ತಿಯಿಂದ ವಿಮುಖರಾಗುವ ಒಂದು ಮನಸ್ಥಿತಿ ಬರುತ್ತೆ. ನಿಮಗೂ ಆಗಿರ್ಬೋದು, ನೀವೇನೋ ಒಂದು ಬದುಕಿನಲ್ಲಿ ಆಗಿರ್ತೀರಿ, ಯಾವ ಮೂಮೆಂಟ್ ಯಾಕಪ್ಪ ಇದು ಅನ್ಸ್ಬೋದು. ನೀವು ಕೃಷಿಕರಾದ್ರೆ ಅಯ್ಯೋ ಕೃಷಿ ಯಾಕೆ ಒಪ್ಕೊಂಡೆ ಅನ್ಸ್ಬೋದು. ಸರ್ಕಾರಿ ನೌಕರರಾದ್ರೆ ಯಾವನಿಗೆ ಬೇಕಯ್ಯ ಅನ್ಸ್ಬೋದು, ಪೊಲೀಸ್ ಆದ್ರೆ ಅನ್ಸ್ಬೋದು. ಇದು ಸಹಜವಾದ ಅಂಥ ಒಂದು ಮನಸ್ಥಿತಿಯನ್ನು ನಾನು ಸಿದ್ದರಾಮಯ್ಯನವ್ರಿಗೆ ನೋಡಿದೆ. ಅವರಿಗೆ ಸಾಕಪ್ಪ ಅಂತ ಅನಿಸಿದೆ ಅಂತ ನನಗೆ ಅನಿಸಿತ್ತು. ಆದ್ರೆ I am wrong ನಾವು ಅಗೇನ್ is active. ಹಿಂದೆಂದಿಗಿಂತ ಸಿದ್ದರಾಮಯ್ಯ ಈಗ ಹೆಚ್ಚು ಆಕ್ಟಿವ್ ಆಗಿದ್ದಾರೆ. ಅಧಿಕಾರಿಗಳ ಸಭೆಯನ್ನ ಗಂಭೀರವಾಗಿ ನಡೆಸ್ತಿದ್ದಾರೆ, ಚರ್ಚೆ ಮಾಡ್ತಿದ್ದಾರೆ, ಅಧಿಕಾರಿಗಳಿಗೆ ಬೈತಿದ್ದಾರೆ, ಟೀಕಿಸ್ತಿದ್ದಾರೆ. ಇದು ಒಂದು ಕಡೆ. ಅದ್ರ ಜೊತೆಗೆ ಅಧಿಕಾರಿಗಳ ವಿಚಾರದಲ್ಲೂ ಕೂಡ ಸೊ ಈ ದಕ್ಷಿಣ ಕನ್ನಡದಲ್ಲಿ ಏನು ಈ ಗಲಾಟೆ ಹತ್ಯೆಗಳು ನಡೆದ ಮೇಲೆ ಅವರು ಅಧಿಕಾರಿಗಳಲ್ಲಿ ಮಾಡಿದ ಬದಲಾವಣೆಗಳಿದೆಯಲ್ಲ ಪೊಲೀಸ್ ಆಫೀಸರ್ಸ್ ಅಲ್ಲಿ, ಅದು ಕೂಡ ಗಮನಾರ್ಹವಾದ.
ಸ್ಟ್ರಿಕ್ಟ್ ಆಫೀಸರ್ಸ್ ಅನ್ನ ತಂದು ಹಾಕಿ ಅವರಿಗೆಲ್ಲ ಹೇಳಿದ್ದು. ಅದರ ಜೊತೆಗೆ ಅವರು ಬಿ ಕೆ ಹರಿಪ್ರಸಾದ್ ಅವರನ್ನ ಕರೆದು ಚರ್ಚೆ ಮಾಡಿದ್ರು. ಈ ದಕ್ಷಿಣ ಕನ್ನಡದ ಈ ವಿದ್ಯಮಾನಗಳ ವಿಚಾರದಲ್ಲಿ ನೀವು ನೋಡಿ, ಹಾಗೆ ನೋಡಿದ್ರೆ ಬಿ ಕೆ ಹರಿಪ್ರಸಾದ್ ಮಂತ್ರಿ ಅಲ್ಲ, ಕೇವಲ ಎಂ ಎಲ್ ಸಿ ಆಗಿರು. ಅವರಿಗೆ ಹೇಗೆ ನೀವು ಒಂದು ಉಸ್ತುವಾರಿ ಅಂತೂ ಕೊಡಕ್ಕಾಗಲ್ಲ, as a as a ministry ಕೂಡ ಉಸ್ತುವಾರಿ ಕೊಡಕ್ಕೆ. ಆದ್ರೆ ಪಕ್ಷದ ಒಬ್ಬ ಹಿರಿಯ ನಾಯಕರಾಗಿ ಎಸ್ ಇದು ನೋಡಿ ಅನ್ಬೋದು. ಅದರ ಜೊತೆಗೆ ಹೀಗೆ ಹೇಳುವಾಗ ಅವರು ತಮ್ಮ ರಾಜಕೀಯ ವೈಮನಸ್ಸನ್ನ ಮರೆತು ಬಿ ಕೆ ಹರಿಪ್ರಸಾದ್ ಅವರ ಮನೆಗೆ ಹೋಗಿದ್ದು ಮುಖ್ಯಮಂತ್ರಿಗಳು. ಅಂದ್ರೆ that what it shows, I am ready to compromise. That's a message. I am ready to compromise. For what? Why? These are the questions. So ಇದ್ರ ಬಗ್ಗೆ ನಾನು ಮಾತನಾಡಿದ್ದೆ. ಒಂದು ಈ ಹಿಂದುಳಿದ ವರ್ಗಗಳ ಒಂದು ಶಕ್ತಿ ಇದೆಯಲ್ಲ, ಆ ಶಕ್ತಿಯನ್ನ ಇನ್ನಷ್ಟು ಬಲಗೊಳಿಸುವ ಒಂದು ಮೂವ್ಮೆಂಟ್. ಸೊ ಆ ಮೂಲಕ ತಾವು ಬಲಗೊಳ್ಳುವುದೇನಿದೆ ಅದು ಮುಖ್ಯಮಂತ್ರಿಗಳ ಉದ್ದೇಶ ಆಗಿದೆ. ಅಂದ್ರೆ ತಮ್ಮ ಪಕ್ಷದ ಒಳಗಡೆ ತಮ್ಮ ಬೆಂಬಲದ ಬೇಸ್ ಏನಿದೆ ಅದನ್ನು ಇನ್ನಷ್ಟು ಬಲಗೊಳಿಸುವುದಕ್ಕೆ ಅವರು ಮುಂದಾದರೂ. ಅದ್ರ ಜೊತೆಗೆ is ready for compromise ಅಂತ ಕೆಲವು ವಿಚಾರದಲ್ಲಿ ಅದು ಕಂಡುಬಂತು. ಅದರ ಜೊತೆಗೆ ಈಗಿರುವ ಇನ್ನೊಂದು ಪ್ರಶ್ನೆ, ಈ ದಕ್ಷಿಣ ಕನ್ನಡದ ಉಸ್ತುವಾರಿ ಸಚಿವರನ್ನ ಬದಲಾಯಿಸ್ತಾರ? ಯಾಕಂದ್ರೆ ದಿನೇಶ್ ಗುಂಡೂರಾವ್ ದಕ್ಷಿಣ ಕನ್ನಡದ ಉಸ್ತುವಾರಿ ವಿಚಾರದಲ್ಲಿ ವಿಫಲರಾದಂತೆ ಕಾಣ್ತಿದ್ದಾರೆ. ಅದಕ್ಕೆ ಅವ್ರು ಕಾರಣ ಕೊಡೋದು ಸೊ ಮಂಗಳೂರು ದೂರ ಹೋಗಕ್ಕಾಗಲ್ಲ. I don't believe that. ನೀವು ದಕ್ಷರಾಗಿ ಉಸ್ತುವಾರಿ ಮಾಡಬೇಕಾದ್ರೆ ದೂರ ಅಂದ್ರೆ ನೀವೇನು ಪ್ರತಿದಿನ ಅಲ್ಲಿ ಹೋಗಿ ಕೂತ್ಕೋಬೇಕಾಗಿ. But you should know. So but Dinesh Gundu Rao ಅವರು ಸಿದ್ದರಾಮಯ್ಯನವರಿಗೆ ಹತ್ತಿರ ಆಗಿರುವ, ಸೊ ಸಿದ್ದರಾಮಯ್ಯನವರಾದ್ರಿಂದ ಏನ್ ಮಾಡ್ತಾರೆ ಅನ್ನೋ ಕುತೂಹಲ ಇತ್ತು. ಈಗ ಈ ಸಿಚುವೇಶನ್ ನಲ್ಲಿ ಬಿ ಕೆ ಹರಿಪ್ರಸಾದ್ ಅವರಿಗೆ ಇದನ್ನ ನೋಡಿ ಅಂತ ಹೇಳಿರುವುದರಿಂದ ಈಗಾಗಿದ್ರೆ ಇವರ ಕೆಲಸ ಏನು? ಉಸ್ತುವಾರಿ ಸಚಿವರು ದಿನೇಶ್ ಹೋಗಿದ್ದಾರೆ. ಸೊ ಅಲ್ಲಿ ಎಲ್ಲ ಮಳೆಯಿಂದ ಹಾನಿಯಾದ ಪ್ರದೇಶಗಳೆಲ್ಲ ಭೇಟಿ ಮಾಡಿದ್ರು, ಪರಿಹಾರ ಎಲ್ಲ ಮಾಡಿದ್ರು. ಆದ್ರೆ ಒಬ್ಬ ಉಸ್ತುವಾರಿ ಸಚಿವನ ಕೆಲಸ ಅಷ್ಟು ಮಾತ್ರ ಅಲ್ಲ, ಆ ಜಿಲ್ಲೆಯ ಒಳಗಡೆ ನಡೆಯುತ್ತಿರುವ ಬೆಳವಣಿಗೆಗಳಿದೆ ಅದು ಅವರಿಗೆ ಅರ್ಥ ಆಗುತ್ತೆ. ಮತ್ತು ನೀವು ದಕ್ಷಿಣ ಕನ್ನಡದ ಉಸ್ತುವಾರಿ ಸಚಿವರಾದ ಸಂದರ್ಭದಲ್ಲಿ ಅಲ್ಲಿ ಒಳಗಡೆ ಇರುವಂತಹ ಸೂಕ್ಷ್ಮ ಕೋಮು ಪರಿಸ್ಥಿತಿ ಏನಿದೆ ಅದರ ಮೇಲೆ ನಿಗಾ ಇಟ್ಟು ಅದಕ್ಕೆ ಬೇಕಾದಂತಹ ನಿರ್ದೇಶನಗಳನ್ನು ಕೊಡುವಂತಹದ್ದು, ಅದರ ಒಂದು ಎಕ್ಸ್ಪೆಕ್ಟೇಷನ್ ಇರುವಂತಹದ್ದು, ಅದ್ರ ಜೊತೆ ಆಕ್ಟಿವ್ ಆಗಿ ರಿಯಾಕ್ಟ್ ಮಾಡ್ತಾರೆ. ಸೊ ದಿನೇಶ್ ಗುಂಡೂರಾವ್ ಆ ರೀತಿ ಆಕ್ಟಿವ್ ಆಗಿ ರಿಯಾಕ್ಟ್ ಮಾಡಿದ್ದು ಕಾಣ್ತಾ ಇಲ್ಲ.
ಸೊ ಆದ್ರೆ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಅದರಲ್ಲೂ ದಮ್ ಇರಲಿಲ್ಲ. ದಕ್ಷಿಣ ಕನ್ನಡದಲ್ಲಿ ಈ ಸ್ಥಿತಿ ಇರುವುದಕ್ಕೆ ಎಸ್ ಬಿಜೆಪಿ ರಾಜಕಾರಣ ಕಾರಣ ಅಂತ ಹೇಳಿ ಅದು ಎಲ್ಲರಿಗೂ ಗೊತ್ತಿರೋದು. ಅದ್ರ ಜೊತೆಗೆ ಯು ಸಿ that Congress ಮತ್ತು ಬಿಜೆಪಿ ನಾಯಕರುಗಳ ನಡುವಿನ ಒಳ ಒಪ್ಪಂದ ಮತ್ತು ಅನೈತಿಕ ಸಂಬಂಧಗಳಿವೆ, ಅದರ ಬಗ್ಗೆ ಇವರು ನಿಗಾ ಇಡಬೇಕು. ಸೊ ಈ ಎಲ್ಲ ಬೆಳವಣಿಗೆಗಳಿಂದ ದಕ್ಷಿಣ ಕನ್ನಡದಲ್ಲಿ ಹಲವಾರು ಮುಸ್ಲಿಂ ನಾಯಕರು ರಾಜೀನಾಮೆ ಕೊಡೋಕೆ ಹೋಗಿದ್ದಿದೆಯಲ್ಲ, ಅದು very big shock, very big shock to Congress. ಅದು ಬೇರೆ ಬೇರೆ ಪರಿಣಾಮ ಕಾರಣ ಆಗುತ್ತೆ. ಇದನ್ನು ಕೂಡ ನಾನು ಜಿಲ್ಲಾ ಉಸ್ತುವಾರಿ ಸಚಿವರ ವೈಫಲ್ಯ ಅಂತಾನೆ ಅಂತೀನಿ, ದಿನೇಶ್ ಗುಂಡೂರಾವ್ ಅವರವರ ವೈಫಲ್ಯ. ಯಾಕೆಂದ್ರೆ ಈ ಮುಸ್ಲಿಂ ನಾಯಕರು ಕಾಂಗ್ರೆಸ್ ಬೆಂಬಲದ ಒಂದು ಬೇಸ್, ಅದು ಅವರು ಬಿಟ್ಟು ಹೋಗುವುದರಿಂದ ಕಾಂಗ್ರೆಸ್ ತಕ್ಷಣ ಅದಕ್ಕೆ ರಿಯಾಕ್ಟ್ ಮಾಡದಿದ್ದರೆ, ಪರಿಸ್ಥಿತಿಯನ್ನ ಸರಿಪಡಿಸದಿದ್ರೆ, ಸೊ ಆವಾಗ ಎಸ್ ಡಿ ಪಿ ಐ ಅಂತದ್ದು slowly S D P I is becoming more stronger nowadays. S D P I is become more stronger. So S D P I ಇನ್ನಷ್ಟು ಬಲಗೊಳ್ಳುತ್ತೆ, ಅದು ಕಾಂಗ್ರೆಸ್ ಅನ್ನ ದುರ್ಬಲಗೊಳಿಸುತ್ತೆ. ಮುಸ್ಲಿಂ ಏನು ಬೆಂಬಲದ ಬೇಸ್ ಇಲ್ದಿದ್ರೆ ಕಾಂಗ್ರೆಸ್ will suffer lot. ಮತ್ತೆ ಇದು ಕೇವಲ ದಕ್ಷಿಣ ಕನ್ನಡಕ್ಕೆ ಮಾತ್ರ ಸೀಮಿತ ಆಗಿರಲ್ಲ, ಅದು ರಾಜ್ಯದ ಬೇರೆ ಬೇರೆ ಕಡೆ ಕೂಡ ಈ ಮೆಸೇಜ್ಗಳು ಹೋಗ್ತವೆ. ದಕ್ಷಿಣ ಕನ್ನಡದಲ್ಲೇನೆ ಹೀಗಾಯಿತು. ಇದಕ್ಕೆ ಸಂಬಂಧಪಟ್ಟಾಗೆ ಕೇಂದ್ರ ಸಚಿವರು, ಜೆ ಡಿ ಎಸ್ ನಾಯಕರು, ವರಿಷ್ಠ ನಾಯಕರಾದ ಸನ್ಮಾನ್ಯ ಕುಮಾರಣ್ಣವರು ಕೊಟ್ಟ ರಿಯಾಕ್ಷನ್ ನೋಡಿರ್ಬೋದು. ಅದರಲ್ಲಿ ಅವ್ರಿಗೊಂಥರ ಒಳಗಡೆ ಅವರಿಗಿರುವ ಕಹಿ ಇದು ಎಲ್ಲ ಇದೆ. ಸೊ ಸಿದ್ದರಾಮಯ್ಯನವರು ಟೀಕಿಸ್ತಾ ಅವರು ಟ್ವೀಟ್ ಮಾಡಿದ್ದು, ನಿಮ್ಮನ್ನ ಯಾರು ಬೆಂಬಲಿಸಿದ್ದಾರೋ ಅವ್ರನ್ನೇ ಇವ್ರು ರಕ್ಷಣೆ ಮಾಡೋಕ್ಕಾಗಿಲ್ಲ ನಿಮ್ಗೆ. ಅದಕ್ಕೆ ಬೇರೆ ಬೇರೆ ಅರ್ಥಗಳಿವೆ. ಅದನ್ನೇ ಮುಸ್ಲಿಮರಿಗೆ ನೋಡ್ರಿ, ನೀವು ಅವ್ರಿಗೆ ಬೆಂಬಲ ಕೊಟ್ರೆ ಹೆಂಗಾಯ್ತು ಅಂತ ಒಂಥರ ಸೇಡಿನ ಮನೋಭಾವನೆ ಕೂಡ ಇದೆ. ನನಗ್ ಬೆಂಬಲ ಕೊಟ್ಟದ್ರೆ ಹಿಂಗಾಗ್ತಿರ್ಲಿಲ್ಲ, ನಾನು ಸಿದ್ದರಾಮಯ್ಯನಿಗಿಂತ ಚೆನ್ನಾಗಿ ನಿಮ್ಮನ್ನ ರಕ್ಷಣೆ ಮಾಡ್ತಿದ್ದೆ, ಆದರೆ ನೀವು ನಮಗೆ ಬೆಂಬಲ ಕೊಟ್ಟಿಲ್ಲ ಅನ್ನೋ ನೋವು. ಸೊ ಆ ಹೇಳಿಕೆ ನಾನು ಅದು ಪ್ರಾಸಂಗಿಕವಾಗಿ ಹೇಳಿದ್ದು, ಕುಮಾರಸ್ವಾಮಿ ಅವರ ಹೇಳಿಕೆ ಇದೆಯಲ್ಲ, that reflects that, ಅದು ಅದನ್ನ ರಿಫ್ಲೆಕ್ಟ್ ಮಾಡುತ್ತೆ. ಸೊ ಈಗ ಅವರು ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಕೂಡ ಬದಲಿಸಬಹುದು ಸಿದ್ದರಾಮಯ್ಯ. ಹಾಗಿದ್ದರೆ ಸಿದ್ದರಾಮಯ್ಯ ಆಕ್ಟಿವ್ ಆಗಿರುವುದಕ್ಕೆ ಕಾರಣ. ಅದ್ರ ಜೊತೆಗೆ ಇನ್ನು ಇನ್ನು ಒಂದೆರಡು ದಿನಗಳ ಮೋಸ್ಟ್ಲಿ ಆರನೇ ತಾರೀಕು ಅನ್ಸುತ್ತೆ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಕೂಡ ದೆಹಲಿಗೆ ಹೋಗ್ತಾ ಇದ್ದಾರೆ.
It is also most important thing. ಅಂದರೆ ಕಾಂಗ್ರೆಸ್ನ ಒಳಗಡೆ ಕೆಲವರು ಹೇಳೋ ಪ್ರಕಾರ ಅಧಿಕಾರ ಹಂಚಿಕೆಯ ಸೂತ್ರದ ಬಗ್ಗೆ ಚರ್ಚೆ ನಡೀಬಹುದು. ಅಂದರೆ ಈ ಬೆಳವಣಿಗೆ ಏನಿದೆ ಅಂದರೆ ಮುಖ್ಯಮಂತ್ರಿಗಳು ಆಕ್ಟಿವ್ ಆಗಿರುವುದು, ಆಡಳಿತವನ್ನು ಚುರುಕುಗೊಳಿಸೋಕೆ ಯತ್ನ ಮಾಡ್ತಿರೋದು, ಹಾಗೇನೆ ಡಿ ಕೆ ಶಿವಕುಮಾರ್ ಎಲ್ಲ ಸ್ವಲ್ಪ ಫ್ರಸ್ಟ್ರೇಟ್ ಆದಂತೆ ಕಾಣ್ತಾ ಇರೋದು. ಇದನ್ನ ಗಮನಿಸಿದ್ರೆ ಇದಕ್ಕೆಲ್ಲ ಅಧಿಕಾರ ಹಂಚಿಕೆಯ ಪ್ರಶ್ನೆ ಇದೆಯಲ್ಲ, ಅದೇ ಕಾರಣ ಆಗಿರಬಹುದು. ಆ ಇಂಥ ವಿಶ್ಲೇಷಣೆ ಕೂಡ ನಡೀತದೆ. ಅದ್ರ ಜೊತೆಗೆ ಸಿದ್ದರಾಮಯ್ಯನವರು ಹಾಗಿದ್ರೆ ಈಗ ಆಕ್ಟಿವ್ ಆಗಿರುವುದು ಈ ಅಧಿಕಾರ ಹಂಚಿಕೆಯ ಸೂತ್ರದ ಸಂಬಂಧದಲ್ಲಿ ಇಷ್ಟು ಆಕ್ಟಿವ್ ಆಗಿದ್ದಾರೆ. ಆಕ್ಟಿವ್ ಆಡುವ ಮೂಲಕ ಅವರಿಗೆ ಅವರೊಂದು ಸಂದೇಶವನ್ನ ಕಾಂಗ್ರೆಸ್ ಹೈಕಮಾಂಡ್ ಕೊಡ್ತಿದ್ದಾರೆ. I am not ready to quit, I don't want to share power, ನಾನು ಅಧಿಕಾರ ಹಂಚಿಕೊಡುವುದಕ್ಕೆ ಸಿದ್ಧನಿಲ್ಲ ಅನ್ನುವ ಸಂದೇಶವನ್ನ ಸಿದ್ದರಾಮಯ್ಯ ಈ ಮೂಲಕ ಕಾಂಗ್ರೆಸ್ ವರಿಷ್ಠರಿಗೆ ಕೊಡ್ತಿದ್ದಾರೆ ಅಂತ ಅನ್ಸುತ್ತೆ. Still I am strong, still I am healthy, yes, I have a control over the administration. ಹಾಗೇನೆ ನನಗೆ ಶಾಸಕಾಂಗ ಪಕ್ಷದಲ್ಲಿ ನನಗೆ ಸಿ ಬಲ ಇದೆ, ಬೆಂಬಲ ಇದೆ, ಎಲ್ಲ ಇದೆ. ಆದ್ದರಿಂದ ಶಾಸಕರು ಎಲ್ಲಿವರೆಗೆ ಬೆಂಬಲ ಕೊಡ್ತಾರೋ ಅಲ್ಲಿಯವರೆಗೆ ನಾನು ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತೇನೆ. ಇಂತಹ ಒಂದು ಸಂದೇಶವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೊಡ್ತಾ ಇದ್ದಾಗೆ ಕಾಣುತ್ತೆ. ಆ ಕಾರಣಕ್ಕಾಗಿ ಡಿ ಕೆ ಶಿವಕುಮಾರ್ ಅವರು ಸ್ವಲ್ಪ ಫ್ರಸ್ಟ್ರೇಟ್ ಆದಂತೆ ಕಾಣ್ತಾ ಇರ್ಬೋದು. ಯಾಕೆಂದ್ರೆ ಅವರಿಗೆ ಇರುವುದು ಒಂದೇ ಒಂದು ಆಸರೆ ಅಂದ್ರೆ ಪಕ್ಷದ ಹೈಕಮಾಂಡ್. ಪಕ್ಷದ ಹೈಕಮಾಂಡ್ ರಕ್ಷಣೆ ಮಾಡುತ್ತೆ ಮತ್ತು ತನಗೆ ಮುಖ್ಯಮಂತ್ರಿ ಸ್ಥಾನವನ್ನ ಕೊಡುತ್ತೆ. ಡಿ ಕೆ ಶಿವಕುಮಾರ್ ಬದುಕಿನಲ್ಲಿ ಎಲ್ಲವನ್ನು ನೋಡಾಗಿದೆ, ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟು ಪವರ್ಫುಲ್ ಖಾತೆ ಆಯಿತು, ಇನ್ನೊಂದಾಯ್ತು, ಪ್ರತಿಯೊಂದು ಆಯಿತು, ಬೇಕಷ್ಟು ಸಂಪತ್ತು, ಹಣ ಎಲ್ಲವೂ ಆಗು ನೋಡಾಗೋಯ್ತು. ಕಾಂಗ್ರೆಸ್ ಪಕ್ಷಕ್ಕೆ ಸೊ ಬಹಳಷ್ಟು ಸಂದರ್ಭದಲ್ಲಿ ಖಜಾಂಚಿಯಂತೆ ಖಜಾಂಚಿ ಎಲ್ಲದಿದ್ರೂ ಕೂಡ ಸಂಪನ್ಮೂಲವನ್ನ ಕೊಡಿಸಿ ಮಾಡಿಸಿ ಆಯಿತು. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಸಂಘಟಿಸಿ ಆಯಿತು, ಅಧಿಕಾರಕ್ಕೆ ತಂದಾಯ್ತು. ಇದಕ್ಕೆ ಪ್ರತಿಯಾಗಿ ನನಗೇನು ಬೇಡವಾ? ಇದಕ್ಕೆ ಪ್ರತಿಯಾಗಿ ನನಗೆ ಮುಖ್ಯಮಂತ್ರಿ ಸ್ಥಾನ ಬೇಕು. ಇದು ಡಿ ಕೆ ಶಿವಕುಮಾರ್ ಅವರ ಮನಸ್ಥಿತಿ ಮತ್ತು ಆಗ್ರಹ ಕೂಡ. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಏನಿದೆ, ಆ ಹೈಕಮಾಂಡ್ ತಮ್ಮ ಈ ಒತ್ತಾಯವನ್ನ ಅಥವಾ ಅಧಿಕಾರ ಹಂಚಿಕೆಯ ಸೂತ್ರವನ್ನ ಅನುಷ್ಠಾನಗೊಳಿಸುತ್ತೋ ಇಲ್ಲವೋ ಅನ್ನುವ ಸಂಶಯ ಡಿ ಕೆ ಅವರಿಗಿದ್ದಂತೆ ಕಾಣುತ್ತೆ. ಆದ್ರಿಂದ ಅವರ ಇತ್ತೀಚಿನ ನಡವಳಿಕೆಗಳಲ್ಲಿ you can see that little bit frustration ಅದು ಇರಬಹುದು. ಅದ್ರ ಜೊತೆಗೆ ಅದು ಡಿ ಕೆ ಮಾತ್ರ ಫ್ರಸ್ಟ್ರೇಷನ್ ಅಲ್ಲ, ಅದು ಕೇವಲ ಕಾಂಗ್ರೆಸ್ ಹೈಕಮಾಂಡಿಗೆ ಕೂಡ frustration. How to handle the situation, ಹೇಗೆ ಈ ಸಿಚುವೇಶನ್ ಹ್ಯಾಂಡಲ್ ಮಾಡಬೇಕು? ನೀವು ಸಿದ್ದರಾಮಯ್ಯನಂತ ಹಿರಿಯ ನಾಯಕರಿಗೆ ಅಧಿಕಾರ ಬಿಟ್ಟು ಕೊಡಿ ಅಂತ ಗಟ್ಟಿ ಧ್ವನಿಯಲ್ಲಿ ಹೇಳುವ ಶಕ್ತಿ ಕಾಂಗ್ರೆಸ್ ಹೈಕಮಾಂಡ್ಗೆ ಇಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವರ ಬೆಂಬಲದ ಬೇಸ್ ಏನು ಅನ್ನುವುದು ಕಾಂಗ್ರೆಸ್ ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಯಾಕೆಂದ್ರೆ ಅಹಿಂದ ಸಮುದಾಯ ಇದೆಯಲ್ಲ, ಅಹಿಂದ ಸಮುದಾಯವನ್ನ ಸಿದ್ದರಾಮಯ್ಯನವರನ್ನ ಅಹಿಂದ ಸಮುದಾಯ ಒಪ್ಪಿದಷ್ಟು ಡಿ ಕೆ ಶಿವಕುಮಾರ್ ಒಪ್ಪಲ್ಲ. ಅದಕ್ಕೆ ಪೂರಕವಾಗಿ D K is playing a different thing. ಅವರು ಒಂದು ರೀತಿಯ ಮೃದು ಹಿಂದುತ್ವ, ಬಿಜೆಪಿಗೆ ಹತ್ತಿರವಾದ ರಾಜಕಾರಣವನ್ನ ಅವರು ಸ್ಲೋಲಿ is making it. ಹಾಗೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಅವ್ರು ಅಧಿಕಾರ ಸಿಗದಿದ್ದರೆ ಬಿಜೆಪಿ ಜೊತೆ ಹೋಗ್ಬಿಡ್ತಾರೆ, ಅದು ಅದೇ ಹೇಳಕ್ಕಾಗಲ್ಲ. ಅದೇ ಅದ್ರ ಜೊತೆಗೆ ಆ ಮಟ್ಟದ ಬೆಂಬಲನೂ ಅವ್ರಿಗೆ ಇದೆಯೋ ಇಲ್ಲೋ ಅನುಮಾನ ಇದೆ. ಅಂದ್ರೆ ಒಂದು ಸರ್ಕ ತೆಗೆ ಶಾಸಕರನ್ನ ಕರೆದುಕೊಂಡು ಹೋಗಿ ಬಿಜೆಪಿ ಬಿಜೆಪಿಯ ಜನನೇ ಆ ಮಾಡುವ ಸ್ಥಿತಿಯಲ್ಲಿ ಕೂಡ ಅವರಿಲ್ಲ. ಆ ಕಾರಣಕ್ಕೂ ಇರ್ಬೋದು D K Shivakumar little looks like little bit shaken, looks like little bit shaken, ಅಧೀರಗೊಂಡಂತೆ ಅವ್ರು ಕಾಣ್ತಿದ್ದಾರೆ. ಸೊ ಈ ಆರನೇ ತಾರೀಕು ಏನು ದೆಹಲಿಗೆ ಇಬ್ಬರು ನಾಯಕರು ಹೋಗ್ತಾರೆ, ಆಗ ಈ ಅಧಿಕಾರ ಹಂಚಿಕೆಯ ಸೂತ್ರದ ಬಗ್ಗೆ ಚರ್ಚೆ ನಡೆಯುತ್ತೆ. ಯಾಕಂದ್ರೆ ಎರಡು ವರ್ಷ ಮುಗಿದೋಗಿದೆ, ಎರಡೂವರೆ ವರ್ಷಕ್ಕೆ ಹತ್ತಿರ ಬರ್ತಾ ಇದೆ. ಸೊ ಅಧಿಕಾರ ಹಂಚಿಕೆಯ ಸೂತ್ರ ಇದ್ರೆ ಎರಡೂವರೆ ವರ್ಷಕ್ಕೆ ಅಧಿಕಾರವನ್ನ ಡಿ ಕೆ ಶಿವಕುಮಾರಿಗೆ ಇದ್ರೆ that Congress high command will have to clarify, Congress leaders will have to clarify. But ರಾಜಕಾರಣದ ಅದು ಆ ಮಾತುಕತೆ ನಡೀತಾ ಇದೆ, ಇದೆ ಇದೆ ಇದೆ. ಹಾಗಿದ್ರೆ ಇದ್ರೆ if at all ಇದ್ರೆ ಆಗ ಹೈಕಮಾಂಡ್ ಸಿದ್ದರಾಮಯ್ಯನವರಿಗೆ ಹೇಳ್ಬೇಕು, ಸಿದ್ದರಾಮಯ್ಯನವರೇ ಸಾಕು ಅಧಿಕಾರ ಹಂಚಿಕೆ. ಸಿದ್ದರಾಮಯ್ಯ ಇಲ್ಲಪ್ಪ ಆಗಲ್ಲ, ನನಗೆ ಬೆಂಬಲ ಇದೆ ಕೂತ್ಕೋತೀರಿ ಅಂದ್ಬಿಟ್ರೆ, ಶಾಸಕಾಂಗ ಪಕ್ಷದಲ್ಲಿ ಬೆಂಬಲ ಇದೆಯಲ್ಲ ನೋಡೋಣ, let us decide ಅಂದ್ಬಿಟ್ರೆ ಆಗ ಕಾಂಗ್ರೆಸ್ ಹೈಕಮಾಂಡ್ ಇನ್ನಷ್ಟು ವೀಕ್ ಆಗುತ್ತೆ. Still this moment still this moment so ಶಾಸಕಾಂಗ ಪಕ್ಷದಲ್ಲಿ ಸಿದ್ದರಾಮಯ್ಯನವರಿಗೆ ಹೆಚ್ಚಿನ ಬೆಂಬಲ ಇದೆ, ಅನುಮಾನ ಇದೆ. ಆದ್ದರಿಂದ ಈಗ ಡಿ ಕೆ ಅವರಿಗೂ ಇರುವ ಭಯ ಏನು ಅಂದ್ರೆ, ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಏನ್ ಆಯ್ತೋ ಅದೇ ಇಲ್ಲ ಆಗುತ್ತೆ ಅನ್ನೋ ಭಯ.
ರಾಜಸ್ಥಾನದಲ್ಲಿ ಅಧಿಕಾರ ಹಂಚಿಕೆ ಸೂತ್ರ ಇತ್ತು. ಆ ಅಶೋಕ್ ಗೆಹ್ಲೋತ್ ಆ ಸೂತ್ರವನ್ನು ಕ್ಯಾರೆ ಮಾಡಲಿಲ್ಲ. ಸಫರರ್ ವಾಸ್ ಸಚಿನ್ ಪೈಲಟ್ ಅಲ್ವಾ? ಸೊ ಮಧ್ಯಪ್ರದೇಶದಲ್ಲಿ ಕಮಲನಾಥ್ ಅವರ ರಂಪಾಟ ಇನ್ನೊಂದು ಮತ್ತೊಂದರಾಗಿ ಅವ್ರು ಸಿಂಧಿಯಾ ಬಿಟ್ಟೆ ಬಿಜೆಪಿ ಹೋಗ್ಬಿಟ್ರು. Congress high command could not do anything. Congress ಹೈಕಮಾಂಡ್ಗೆ ಏನೂ ಮಾಡೋದಕ್ಕಾಗಿಲ್ಲ. ಸೊ ಆದ್ರಿಂದ Congress high command is little bit weak ಅಂತ ವೀಕ್ ಅಂತ ಕಾಂಗ್ರೆಸ್ ಹೈಕಮಾಂಡ್ ವೀಕ್ ಆಗಿರುವುದು ಸಿದ್ದರಾಮಯ್ಯನವರ ಸ್ಟ್ರೆಂತ್ ಆಗಿ ಪರಿವರ್ತನೆ. ಕಾಂಗ್ರೆಸ್ ಹೈಕಮಾಂಡ್ ವೀಕ್ ಆಗಿರುವುದು ಡಿ ಕೆ ಶಿವಕುಮಾರ್ ಅವರಿಗೆ ದೌರ್ಬಲ್ಯವಾಗಿ ಇನ್ನೊಂದಾಗಿ ಅವ್ರ ಮೇಲೆ ಎಫೆಕ್ಟ್ ಬೀರುತ್ತೆ. ಸೊ ಅದರಿಂದ ಇನ್ನು ಕಳೆದ ಯು ಸಿ that ಈ ವರ್ಷಾಂತ್ಯದ ಒಳಗಡೆ ಇದೊಂದು ರೂಪ ಪಡಿಬೋದು. It it will it will ಸಿದ್ದರಾಮಯ್ಯನವರ ಈಗಿನ ಆಕ್ಟಿವಿಟೀಸ್, ಅದಕ್ಕೆ ನಾನು ಇವತ್ತು ತಮ್ಮ ಜೊತೆ ಮಾತನಾಡ್ತಾ ಇರೋದು, ಸಿದ್ದರಾಮಯ್ಯ ಆಕ್ಟಿವ್ ಆಗಿರುವುದರ ಹಿಂದೆ ಕೂಡ ಅವರು ಅಧಿಕಾರ ಬಿಡುವುದಕ್ಕೆ ಸಿದ್ಧರಿಲ್ಲ ಅನ್ನುವ ಒಂದು ಸಂಕೇತ ಇದೆ, ಒಂದು ಮೆಸೇಜ್ ಇದೆ. ಆ ಮೆಸೇಜನ್ನು ಪಕ್ಷದ ಹೈಕಮಾಂಡ್ಗೆ, ಶಾಸಕರಿಗೆ, ಶಾಸಕಾಂಗ ಪಕ್ಷಕ್ಕೆ, ಡಿ ಕೆ ಶಿವಕುಮಾರ್ ಅವರಿಗೆ, ಮಂತ್ರಿಗಳಿಗೆ, ಎಲ್ಲರಿಗೂ ಕೂಡ ಈ ಮೆಸೇಜನ್ನು ಕೊಟ್ಟಿದ್ದಾರೆ. ಸಿ ಎಂ is ready. ಆದ್ದರಿಂದ ಸಿದ್ದರಾಮಯ್ಯ ಒಂದು ರೀತಿಯಲ್ಲಿ ಮತ್ತೆ ಸೆಡ್ ಹೊಡಿತಿದ್ದಾರೆ. ಅವರು ಅಖಾಡಕ್ಕೆ ಇಳಿದು ಕುಸ್ತಿಗೆ ರೆಡಿ ಇದ್ದಾರೆ. ಸಿದ್ದರಾಮಯ್ಯನವರು ಕುಸ್ತಿಗೆ ಇಳಿದ್ರೆ ಆಗ ಹೈಕಮಾಂಡ್ ಕಷ್ಟ ಅವ್ರನ್ನ ಎದುರಿಸೋದು. Let us wait and see ಏನು ಆಗುತ್ತೆ ಅನ್ನೋದು ನೋಡೋಣ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ನಿಮ್ಮ ಪ್ರೀತಿ ವಿಶ್ವಾಸವೇ ನನಗೆ ಶ್ರೀರಕ್ಷೆ. ನಮಸ್ಕಾರ.